ನಾನ್ ಡೌಟೇ ಇಟ್ಕೊಂಡಿಲ್ಲ ಕಣ, ನಮ್ ಬದುಕಲ್ಲೂ ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.
ಹಾಯ್ ಹಲೋ ಗಾಯ್ಸ್, ಎಲ್ಲರಿಗೂ ನಮಸ್ಕಾರಗಳು. ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ತುಂಬಾ ದಿನ ಆಗಿತ್ತು ವಿಡಿಯೋ ಮಾಡಿದೆ, ಅದಕ್ಕೆ ಇನ್ನೊಂದು ಸಣ್ಣ ವ್ಲಾಗ್ ಮಾಡುವ ಅಂತ ಅನಿಸ್ತು. ಬನ್ನಿ, ಹಾಗೆ ಏನ್ ಮಾಡುವ ಅಂತ ನಂಗೆ ಗೊತ್ತಾಗ್ತಿಲ್ಲ. ಹಂಗೆ ಒಂದು ಶಾರ್ಟ್ ರೈಡ್ ಹೋಗ್ತಾ ಇದ್ದೇವೆ ನಾನು ಮತ್ತು ನನ್ನ ಫ್ರೆಂಡ್. ಸೊ ಹಾಗಾಗಿ ಒಂದು ವಿಡಿಯೋ ಮಾಡುವ ಅಂತ ಅನ್ಕೊಂಡಿದ್ದೆ. ಬನ್ನಿ ಹೋಗೋಣ. ಇಲ್ಲಿ ನೋಡಿ, ಇವನ್ ಹೆಸರು ಮಾಮ್ಸ್ ಅಂತ. ಇವನು ಮುಂಬೈ ಕಡಾನ್ ಅಂತ ಕರೀತಾರೆ ಇವನಿಗೆ. ಮುಂಬೈ ದಿನ ನಿನ್ನೆ ಅಷ್ಟೇ ಬಂದಾನೆ. ತೆಗಿಯ ಕಾರು, ಹಿಂಗೆ ಬರ್ತೀನಿ ನೀನು, ಹಿಂಗೆ ಬರ್ತಿ
ಮತ್ತೆ ಹೆಂಗ್ ಬರ್ಬೇಕು?
ಬಾ ಬಾ. ನೋಡಿ ಗಾಯ್ಸ್, ಇವನೇ ರಿತಿನ್ ಅಲಿಯಾಸ್ ಮಾಮ್ಸ್ ಅಂತ ಇವನ ಹೆಸರು. ನೀವು ನೋಡಿರ್ಬೋದು ತುಂಬಾ ಯೂಟ್ಯೂಬ್ ಅಲ್ಲಿ, ಹಾಗೆ ತುಂಬಾ ಟಿವಿಯಲ್ಲೆಲ್ಲ ಬರ್ತಾ ಇರ್ತಾರೆ ಇವನ.
ಮೈಕ್.
ಗಾಯ್ಸ್, ಈಗ ನಾವು Nadaguli ಎಕ್ಸ್ಪ್ಲೋರ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ಆಲ್ರೆಡಿ ನಾನು ಹೋಗಿದ್ದೆ ಒಂದ್ಸಲ, ಇನ್ನೊಂದ್ಸಲ ಇವ್ರ ಜೊತೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ ನಮ್ಮ ಮಾಮ್ಸ್ ಬೈಸೆಪ್ಸ್ ನೋಡಿ.
ಏಯ್, ಇದೇನ್ ಗೊತ್ತೇನೋ? ತೋಳಲ್ವ ಕಣೋ, ತೊಲೆ ತೊಲೆ. ಏಯ್, ರೈಟ್ ರೈಟ್ ಹೇಳೋ.
ವೆದರ್ ಮಾತ್ರ ಸಿಕ್ಕಾಪಟ್ಟೆ ಸೈಕ್ ಆಗಿದೆ guys. Best weather, full ಮೋಡ ಕವಿದ ವಾತಾವರಣ. ಹಿಂದ್ಗಡೆ ಇದ್ದವರಿಬ್ರು ಅಂತೂ ಹುಚ್ಚಾಗ್ಬಿಟ್ಟಾರೆ, ಅವಾಗಿಂದ ನಗ್ತವ್ರೆ. ಇದು ಸಿರ್ಸಿಂದ ಜಾಸ್ತಿ ಏನ್ ದೂರ ಆಗಲ್ಲ, ಒಂದ್ 12-13 ಕಿಲೋಮೀಟರ್ ಆಗ್ತದಷ್ಟೇ, ಬಹಳ ಇಲ್ಲ ಅಷ್ಟೇ ಆಯ್ತಾ. ಏನ್ ಮಾಡುವ ಈಗ ಹೋಗ್ತಾ ಹೋಗ್ತಾ ಏನಾರು ಒಂದ್ ಮಾಡ್ಬೇಕಲ್ಲ, ಬೋರ್ ಹೊಡಿತುಂಟೆ. ನಾ ಒಂದ್ ಕ್ವಶನ್ ಕೇಳುತ್ತೆ, ಆನ್ಸರ್ ಹೇಳ್ತ್ರಿ. ಇದೊಂದು ಕ್ವಶನ್ ಕೇಳ್ತೆ ಇವರಿಗೆ, ಏನ್ ಆನ್ಸರ್ ಮಾಡ್ತಾರೆ ನೋಡೋಣ. ಒಂದ್ ಹಿಡ್ಕೊಂಡ್ರೆ ಎರಡ್ ನೇತಾಡುತ್ತೆ, ಏನದು?
ಒಂದ್ ಹಿಡ್ಕೊಂಡ್ರೆ ಎರಡ್ ನೇತಾಡ್ತದೆ, ಒಂದ್ ಹಿಡ್ಕೊಂಡ್ರೆ ಎರಡ್ ನೇತಾಡ್ತದೆ. ಎಂತ ಮಾವಿನ ಹಣ್ಣು.
ನಿಂಗ್ ಗೊತ್ತಾ?
ಇಲ್ಲ,
ಥಿಂಕ್ ಮಾಡ್ಬೇಕು ಗೈಸ್, ಥಿಂಕ್ ಮಾಡ್ಬೇಕು. ಆಪ್ಷನ್ಸ್ ಎಲ್ಲ ಕೊಡಲ್ಲ, ಥಿಂಕ್ ಮಾಡಿ, ಬ್ರೇನ್ ಓಡಿಸಿ. ಒಂದ್ ಹಿಡ್ಕೊಂಡ್ರೆ ಎರಡ್ ನೇತಾಡ್ತಿರ್ತದೆ.
ಒಂದ್ ಹಿಡ್ಕೊಂಡ್ರೆ ಏನು? ಏ ಹೇಳ ಚಂದು.
ಏ ಏರ್ತದ?
ಇದು ಹಾಕ್ಲೇಬೇಕು ಗೈಸ್. ಅದು ಯಾರಿಗೂ ಆನ್ಸರ್ ಗೊತ್ತಾಗಿಲ್ಲ.
ಇಲ್ಲ, ಗೊತ್ತಾಗಿಲ್ಲ.
ಒಂದ್ ಹಿಡ್ಕೊಂಡ್ರೆ ಎರಡ್ ನೇತಾಡುತ್ತೆ.
ಇಲ್ಲ, ಗೊತ್ತಾಗಿಲ್ಲ, ನೀವೇ ಹೇಳ್ಬೇಕು.
ಆನ್ಸರ್ ಬಂದ್ಬಿಟ್ಟು ತಕ್ಕಡಿ.
ಹಾ.
ಯಾರು ಇವರೆಲ್ಲ?
ಒಂದ್ ಹಿಡ್ಕೊಂಡ್ರೆ ಎರಡ್ ನೇತಾಡ್ತಿರ್ತದೆ ಆ ಸೈಡ್ ಈ ಸೈಡ್.
ತಕ್ಕಡಿ
ಸಿಂಪಲ್.
ವಾ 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 ವಾ.
ತಕ್ಕಡಿ ಅಂದ್ರೆ ಎಂತದ?
ಓಕೆ, ಎರಡನೇ ಕ್ವಶನ್.
ಹಾ.
ಇಲ್ಲ ಇಲ್ಲ ಇಲ್ಲ, ನಾನು ಒಂದು ಸಮ್ಸ್ ರಿಲೇಟೆಡ್ ಕ್ವಶನ್ ಇದು. ನಾನು ಹೇಳ್ತಾ ಹೋಗ್ತೇನೆ, ನೀವು ಆಡ್ ಮಾಡ್ತಾ ಹೋಗ್ಬೇಕು. 2000
2000. ಹಾ.
plus 50
ಹಾ.
ಹಾ,
plus 20 plus 20 10 ಎಷ್ಟು?
ಹಾ. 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 2100.
ಹಾ, ಇಲ್ಲಿದ್ದ ಆಕ್ಚುಲಿ ಅಕೌಂಟೆನ್ಸಿ ಹುಡುಗ. ಸೊ ಈ ಕ್ವಶನ್,
ಮಾಡ್ತಾನೆ ಅವ.
ಮೇಲೆ ಕೆಳಗೆ ಮೇಲೆ
ಓಕೆ, ಈ ಕ್ವಶನ್ ರಿತಿನ್ ಅವರು ವಿನ್ ಆಗಿದ್ದಾರೆ. ಅವರಿಗೆ ಆಮೇಲೆ ಗಿಫ್ಟ್ ಕೊಡುವ.
ಹೀಗೆ ಕೊಡ.
ಇಲ್ಲ ಇಲ್ಲ, ಆಮೇಲೆ ಕೊಡುವ.
ಸ್ಟ್ರೈಟಾ? ಲಾಸ್ಟ್ ಮೂಮೆಂಟಿಗೆ ಇಲ್ಲಲ್ಲಿ ಹಿಂಗ್ ಹೋಗ್ಬೇಕಲ್ಲ ಅಂತ ಹೇಳ್ಬಿಡ.
ಆಮೇಲೆ ನೆಕ್ಸ್ಟ್ ಕ್ವಶನ್, ಸ್ಟ್ರೇಟ್ ಇದ್ದಾಗ ಸೇಮ್ ಇರ್ತದೆ, ಉಲ್ಟಾ ಆದ್ರಾಗ ದೊಡ್ಡ ಆಗ್ತದೆ, ಏನದು?
ಏನೇನೇನೇನು?
ಸ್ಟ್ರೇಟ್ ಇದ್ದಾಗ ಸೇಮ್ ಇರ್ತದೆ.
ಸೇಮ್ ಇರ್ತದೆ, ಉಲ್ಟಾ ಆದಾಗ ದೊಡ್ಡ ಆಗ್ತದೆ.
ಉಲ್ಟಾ ಆದ್ಮೇಲೆ ದೊಡ್ಡ. ಹಾ, ಅದು ಯಾವ ಕಾಲದಲ್ಲಿ? ಚಳಿಗಾಲದಲ್ಲ, ಮಳೆಗಾಲದಲ್ಲ?
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
Normal ಇದು, ನಾರ್ಮಲ್.
ಯಾಕೆ ಕರ್ಕೊಂಡ್ ಬಂದಿ ಅವೆಲ್ಲರ ಬೆಲ್ಲ ಅಲ್ಲೇ ತಲೆ
ನಿಮ್ದು ಅದು ತಕ್ಕಡಿ ಹೇಳಿದ್ರು ಆ ತರ ಇಲ್ಲ.
ನಿಮ್ ತಕಡಿ ಎಲ್ಲ ಇಲ್ಲ ನಮ್ದು. ಉಲ್ಟೆ ಸರಿ ಕ್ವಶನ್ ನೋಡ್ದ.
ಉಲ್ಟಾ
ಕೇಳೋದ ಕ್ವಶನ್ ಹೆಂಗೈತಾ?
ಆದಾಗ ದೊಡ್ಡ ಆಗ್ತದೆ.
ದೊಡ್ಡದಾಗ ಸಣ್ಣ ಆಗ್ತದೆ.
ಸಣ್ಣದಾಗಲ್ಲ ಮತ್ತೆ.
ಇಲ್ಲ ಇಲ್ಲ, ಉಲ್ಟಾ ಆದಾಗ ದೊಡ್ಡದಾಗ್ತದೆ.
ನಿಂದ ಆಗ್ಬೋದು.
ಇದು ಲೈಕ್ ಮ್ಯಾಥ್ಸ್ ರಿಲೇಟೆಡ್. ಮ್ಯಾಥ್ಸ್ ಅಂದ್ರೆ ಒಂಥರ numbers related.
ಸರಿ, ಔಟ್ ಸೈಡ್ the situation ಹೋಗ್ಬಿಡುವ.
ಆ ತಲೆನೇ ಓಡ್ತಾ ಇಲ್ಲ.
6.
6.
Yeah, correct.
ಎಂತ ಎಂತ ಎಂತ?
6 ಉಲ್ಟಾ ಆದಾಗ 9 ಆಗ್ತದೆ.
ಓ, 6 ಇದ್ದಿದ್ದು 9 ಆಗುತ್ತಲ್ಲ.
ಹಾ
69.
6 ಇದೆ, 9 ಆಗತ್ತೆ.
ಹಾ, ಅಷ್ಟೇ.
ಸಣ್ಣ ಹುಡ್ಗ್ರು ಕೇಳಿದ್ರೆ ಹೇಳ್ತಾರೆ ಎಲ್ಲ ಆನ್ಸರ್.
ನೆಕ್ಸ್ಟ್ ಕ್ವಶನ್,
ಇರ್ತದಲ್ಲ, ಕೆಲವೊಬ್ರು ಮಾಡ್ತಾರ.
ಈಗ ನೀವು ಒಂದ್ ಶಿಪ್ ಅಲ್ಲಿ ಹೋಗ್ತಾ ಇದ್ದೀರಿ ಅಂತ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ.
ಹಾ.
ನೀರು
ಓಕೆ, ಸಡನ್ ಆಗಿ ಶಿಪ್ ಮುಳುಗೋಗ್ಬಿಡ್ತದೆ.
ಹಾ. ಓಕೆ.
ಅವಾಗ ನಿಮ್ದು ನೆಕ್ಸ್ಟ್ ಏನ್ ಮಾಡ್ತೀರಾ?
ಸ್ವಿಮ್ಮಿಂಗ್.
ಏನ್ ಮಾಡ್ತೀರಿ ಅಂದ್ರೆ?
ಫುಲ್ ಸಮುದ್ರದ ಮಿಡ್ಲ್ ಇರ್ತೀರಿ ನೀವು.
ಹಾ.
ಹಾ.
ಎಮರ್ಜೆನ್ಸಿ ಬೋಟ್ ಹೊಡುತ್ತೆ.
ಇಲ್ಲ ಲೇ.
ಹಾ.
ಇಲ್ಲ, ಸಮುದ್ರದ ಮಿಡ್ಲ್ ಇರ್ತೀರಿ.
ಶಿವನ್ ಪಾದ ಸರ್ಕೊಂಡ್ಬಿಡು.
ಓಕೆ, ನೆಕ್ಸ್ಟ್ ಮೂಮೆಂಟ್ ಏನ್ ಮಾಡ್ತೀರಿ? ಏನಾದ್ರು ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಏನಾದ್ರು ಸಿಕ್ಕಿದ್ರೆ ಕಾಂಟ್ಯಾಕ್ಟ್ ಮಾಡ್ತೀವಿ ವಾಕಿ ಟಾಕಿಯಿಂದ.
ಹ್ಮ್. ಹಾ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಹ್ಮ್.
ವಾಕಿ ಟಾಕಿಯಿಂದ.
ಹಾ.
ಆರ್ ಎಲ್ಸ್ ಏನ್ ಮಾಡ್ತೀವಿ? ಅದು ಇಲ್ಲ ಅಂದ್ರೆ
ಹಾ.
ಇಲ್ಲಾಂದ್ರೆ ಏನ್ ಮಾಡುದು? ಲೈಫ್ ಜಾಕೆಟ್ ಏನಾದ್ರು ಇದ್ರೆ ಅದು ಹಾಕೊಂಡು ಹಾರ್ಬಿಡುದು ಅಷ್ಟೇ. ಮತ್ತೆ ಏನ್ ಬೇರೆ ಕೆಲಸ ಏನ್ ಮಾಡ್ಬೋದು ಮತ್ತೆ?
ಕನೆಕ್ಷನ್ ಹೆಂಗ್ ಮಾಡ್ತಾರೆ?
ತುಂಬಾ ಸಮುದ್ರದ ಮಿಡ್ಲಿದ್ದೀರಿ, ಏನೂ ಇಲ್ಲ ನಿಮ್ಮ ಹತ್ರ, ಲೈಫ್ ಜಾಕೆಟ್ ಇಲ್ಲ, ಏನೂ ಇಲ್ಲ.
ಎಂತ ಆನ್ಸರ್?
ಏನ್ ಮಾಡ್ಲಿ ಆಗತ್ತೆ? ದೇವ್ರ ಹೆಸರು ಕೇಳೋದು.
ಇಲ್ಲ, ಸಿಂಪಲ್ ಈಸಿ, ನೀವು ಆರಾಮ್ ಬದುಕ್ ಬರ್ಬೋದು.
ಆರಾಮ್ ಬರ್ಬೋದು ಹೊರಗೆ.
ಹಾ.
ತಡಿ, ಕ್ವಶನ್ ಹೇಳು ಮತ್ತೊಂದ್ಸಲ.
ಶಿಪ್ ಅಲ್ಲಿ ಹೋಗ್ತಿದ್ರೆ ಅಂತ ಇಮ್ಯಾಜಿನ್ ಮಾಡ್ಕೋ.
ಹಾ, ಆ ಶಿಪ್ ಸಮುದ್ರದಲ್ಲಿ ಹೋಗ್ತಾ ಉಂಟು.
ಮಧ್ಯೆ ಉಂಟು ಶಿಪ್, ನೀರುಂಟು ಫುಲ್, ಶಿಪ್ ಮುಳುಗ್ತುಂಟು, ಏನೂ ಇಲ್ಲ ನಿನ್ನ ಹತ್ರ, ಏನು ಲೈಫ್ ಜಾಕೆಟ್ ಇಲ್ಲ, ಏನೂ ಇಲ್ಲ, ಆದ್ರೂ ನೀ ಬದುಕ್ ಬರುತ್ತೆ.
ಹಾ, ನೀರುಂಟು ಎಲ್ಲ ಕಡೆಗೂ. ಹಾ. ಓಕೆ. ಹಾ. ಹಾ.
ಆದ್ರೂ ನಾವ್ ಬದುಕ್ಬೇಕು.
ಬೇರೆ ಶಿಪ್ ಬರುತ್ತೇನ?
ಕನಸಲ್ಲಿ ಇರ್ತಾವ, ಕನಸಲ್ಲಿ ಇರ್ತಾವ.
ಹಾ, ಕನ್ಸಲ್ಲಿ ಇರ್ತಾವ.
ಇಲ್ಲ ಇಲ್ಲ, ಕನ್ಸಲ್ಲಿ ಇರಲ್ಲ.
ರಿಯಲ್ ರಿಯಲ್ ಸಾಧ್ಯನೇ ಇಲ್ಲ.
ಇಮ್ಯಾಜಿನೇಷನ್.
ಹಾ,
ಹಾ.
ಇಮ್ಯಾಜಿನೇಷನ್.
ಇಮ್ಯಾಜಿನೇಷನ್ ಮಾಡ್ಕೊಳ್ಳೋ ಸ್ಟಾಪ್ ಮಾಡ್ರೆ ಆಯ್ತು ಅಷ್ಟೇ.
ತಾನೇ ತಾನೇ ತಂದಾನೆ ತಾನೇ ತಾನೇ ತಂದಾನೆ ತಾನೇ ತಾನೇ ತಂದಾನೆ ತಾನೇ ನಾನೇ.
ಆಮೇಲೆ ಇನ್ನೊಂದ್ ಕ್ವಶನ್,
ಹಾ.
ಅಣ್ಣ ತಂಗಿ ಸೈಕಲ್ ಮೇಲೆ ಹೋಗ್ತಾ ಇರ್ತಾರ
ಹ್ಮ್.
ಹಾ, ಮಗ ಸಾಲಿಡ್ ಅಲ್ಲ.
ಓಕೆ, ಈ ರೋಡ್ ತೋರಿಸ್ಬೇಕಿತ್ತಲ್ಲ ನೀನು.
ಏ ನೋಡಿ, ರೋಡ್ ತೋರಿಸ್ದೆ, ಮಸ್ತ್ ಕಾಣ್ತೈತಿ.
ಅಲ್ಲ, ರೋಡ್ ನೋಡ್ರಿ ಗೈಸ್ ನೀವು.
ಗಾಯ್ಸ್ ನೋಡಿದ್ರಲ್ಲ, ಆನ್ಸರ್ ನಿಮಗೂ ಗೊತ್ತಿದ್ರೆ ಆನ್ಸರ್ ಹೇಳ್ಬಿಟ್ಟೆ ನಾನು, ಅದೆಲ್ಲ ಕಮೆಂಟ್ ಸೆಕ್ಷನಲ್ಲಿ ಹೇಳ್ರಿ ಅಂತ ಹೇಳಲಿಕ್ಕೆ ಹೋಗಿದ್ದೆ. ಇರಲಿ, Nadaguli ನೀವು ನೋಡಿದ್ದೀರಾ ಮುಂಚೆನೆ ನನ್ನ ವಿಡಿಯೋದಲ್ಲಿ. ಸೊ ಇನ್ನೊಂದ್ಸಲ ಬೇಕಾದ್ರೆ ನೋಡಿ, ಇದೇ Nadaguli ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವು ಬರ್ಬೋದು ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿ ತನಕ take care, tata, bye bye. ಯಾರದ?